ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ಕೊನೆಗೂ ತನ್ನ ಗಂಡನ ಮನೆ ಅಂದರೆ ತನ್ನ ಪ್ರೀತಿಯ ಮುದ್ದು ಮಾವ ಜೆ.ಪಿ. ಪಾಟೀಲ್ ಮನೆಗೆ ಎಂಟ್ರಿ ಕೊಡೋ ಟೈಮ್ ಬಂದಿದ್ದಾಗೆ ಬಿಡ್ತು. ಹಾಗಿದ್ರೆ ಬಲಗಾಲಿಟ್ಟು ಮನೆ ಪ್ರವೇಶ ಮಾಡ್ತಾಳ ಭಾರ್ಗವಿ. ಆ ಕಡೆ ಜೆ.ಪಿ. ಪಾಟೀಲ್ ತನ್ನ ಸೊಸೆಯನ್ನ ಮನೆ ತುಂಬಿಸ್ಕೋತಾರ. ಈ ಕಡೆ ಬೃಂದ ಬಾಣ ಬೃಂದಾಗೆ ತಿರುಗು ಬಾಣವಾಗತ್ತ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಮದುವೆ ಆಗತ್ತೆ. ಭಾರ್ಗವಿಗೆ ಗೊತ್ತಿಲ್ಲದಾಗೆ ಅರ್ಜುನ್ ತಾಳಿ ಕಟ್ತಾರೆ. ಆದ್ರೆ ಈ ಒಂದು ವಿಷಯವನ್ನ ಇಬ್ರು ಕೂಡ ಮನೆಯವರ ಹತ್ರ ಹೇಳ್ಕೊಳ್ಳೋದಿಲ್ಲ. ತನ್ನ ಪ್ರೀತಿ ಮಾಡಿದಂತ ಅರ್ಜುನನ್ನ ಗಂಡನಾಗಿ ಒಪ್ಕೋತಾಳೆ ಭಾರ್ಗವಿ. ಆದ್ರೆ ಇಲ್ಲಿ ಅರ್ಜುನ್ ತನ್ನ ಮದುವೆ ಆಗಿರೋ ವಿಷಯವನ್ನ ಶಕು ಹತ್ರ ಹೇಳಿರ್ತಾರೆ, ಅಂದ್ರೆ ಅವ್ರ ಅಜ್ಜಿ ಹತ್ರ ಹೇಳಿರ್ತಾರೆ. ಅದೇ ರೀತಿ ಬೃಂದ ಹತ್ರ ಕೂಡ ಹೇಳ್ತಾರೆ. ಬೃಂದಾಗೆ ಒಂದ್ ಕ್ಷಣ ಶಾಕ್ ಆಗ್ಬಿಡತ್ತೆ ಅರ್ಜುನ್ ಹೇಳಿದ ಮಾತು ಕೇಳಿ. ತದನಂತರ ಇಲ್ಲಿ ಯಾರ ಹತ್ರ ಹೇಳ್ಬಾರ್ದು ಅಂತ ಬೃಂದ ಹತ್ರ ಅರ್ಜುನ್ ಮಾತು ತಗೊಂಡ್ರು. ಇಲ್ಲಿ ಬೃಂದ ಭಾರ್ಗವಿ ಮನೆಗೆ ಹೋಗಿದ ತನ್ನ ಅಪ್ಪ ಅಮ್ಮನ ಎದುರು ಭಾರ್ಗವಿ ಮದುವೆ ಆಗಿರೋ ವಿಷಯವನ್ನ ಕೊಲ್ಲಂ ಕೊಲ್ಲ ಬಯಲಿಗೆಳಿತಾರೆ. ಈ ಒಂದು ವಿಷಯ ಗೊತ್ತಾಗಿದೆ ತಡ ಅರ್ಜುನನ್ನ ಮನೆಗೆ ಕರೆಸಿ ಭಾರ್ಗವಿ ಜೊತೆ ಅರ್ಜುನನ್ನ ಕೂಡ ಮನೆಯಿಂದ ಹೊರಗಡೆ ದಬ್ತಾರೆ. ನಿನ್ಗೂ ನಮಗೂ ಸಂಬಂಧ ಇಲ್ಲ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಇನ್ನು ನೀನು ನಮ್ಮ ಮನೆಗೆ ಬರ್ಕೂಡ್ದು ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ್ ತುಂಬಾ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ ಅತ್ತೆ ಮಾವನ್ನ. ಇದ್ರಲ್ಲಿ ಭಾರ್ಗವಿದೇನೂ ತಪ್ಪಿಲ್ಲ ಅಂತ ಬಿಡಿಸಿ ಹೇಳೋಕೆ ಟ್ರೈ ಮಾಡಿದ್ರು ಎರಡು ಕೈ ಸೇರಿದೆ ಚಪ್ಪಾಳೆ ಹೊಡೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ರವೀಂದ್ರ ಭಟ್ಕಳೆ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅರ್ಜುನ್ ಒಂದ್ ಮಾತು ಹೇಳಿ ಅಲ್ಲಿಂದ ತನ್ನ ಹೆಂಡತಿ ಭಾರ್ಗವಿನ ಕರ್ಕೊಂಡು ಹೊರಟು ಬರ್ತಾರೆ. ನೀವು ಅನ್ಕೊಂಡಿದ್ರ ನನ್ನ ಹೆಂಡತಿ ತಪ್ಪಿದೆ ಅಂತ? ಇವತ್ ನೀವು ಈ ರೀತಿ ಮಾತಾಡ್ತಿದ್ರ, ಬಟ್ ನಾಳೆ ನೀವೇನೆ ನಾವು ಚೆನ್ನಾಗಿರೋದು ನೋಡಿ ನೀವೇ ಖುಷಿ ಪಡ್ತೀರಾ ಅಂತ ಹೇಳಿ ತನ್ನ ಹೆಂಡತಿನ ಕರ್ಕೊಂಡು ಬಂದ್ಬಿಡ್ತಾರೆ. ಈ ಕಡೆ ಅಚ್ಚರಿ ಆಗತ್ತ ಅರ್ಜುನ್ಗೆ, ಹೇಗ್ ವಿಷಯ ಗೊತ್ತಾಯ್ತು ಅಂತ. ನನ್ನ ಅಕ್ಕ ಬಂದು ಹೇಳಿದ್ರು ಅಂತ ಭಾರ್ಗವಿ ಹೇಳಿದಾಗ ಅವ್ರ ವಿರುದ್ಧ ಸಿಡಿದು ಹೇಳ್ತಾನೆ ಅರ್ಜುನ್, ನಮ್ ನೆಮ್ಮದಿ ಹಾಳು ಮಾಡಿದ್ರು, ಹೋಗಿ ತರಾಟೆಗೆ ತಗೋಬೇಕು ಅಂತ. ಆಕೆ ನಿಜವಾಗ್ಲೂ ಕೆಟ್ಟವಳು, ಅವಳು ಕಂಡ್ರೆ ನನ್ಗಾಗೋದಿಲ್ಲ, ಕೊಚ್ಚೆ ಕಲ್ಲು ಹೆಸಿದ್ರೆ ನಮ್ಮುಖಕ್ಕೆ ಆರೋದು ಬೇಡ ಬಾ ಪಾರ್ಥ ಅಂತ ಹೇಳಿ ಭಾರ್ಗವಿ ಸುಮ್ಮನಿರಿಸ್ತಾರೆ. ಬಟ್ ಈಗ ಮನೆ ಕರ್ಕೊಂಡು ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಅರ್ಜುನ್ ಗೊತ್ತಾಗ್ತಿಲ್ಲ. ಈಗ ಸರಿ ಆಯ್ತು ಬಿಡಿ ಮೇಡಮ್, ನಮ್ಮ ಮನೆಗೆ ಹೋಗೋಣ ಅಂತ ಹೇಳಿದಾಗ ನಂಗೆ ಅರ್ಥ ಆಗತ್ತೆ ಪಾರ್ಥ, ನೀನ್ ನಿಮ್ಮ ಮನೇಲಿ ನಮ್ಮ ಮದುವೆ ವಿಷಯನೇ ಹೇಳಿಲ್ಲ ಅಲ್ವಾ ಅಂದಾಗ, ಇಲ್ಲ, ನನ್ನ ಅತ್ತಿಗೆ ಮತ್ತೆ ಅಜ್ಜಿಗೆ ಗೊತ್ತದ, ಅಪ್ಪ ಅಮ್ಮಂಗೆ ಮಾತ್ರ ಗೊತ್ತಿಲ್ಲ, ನಾನೀಗ ನನ್ನ ಅತ್ತಿಗೆಗೆ ಕಾಲ್ ಮಾಡ್ತೀನಿ, ಖಂಡಿತವಾಗ್ಲೂ ಅವರಿಬ್ರು ನನಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ ಅರ್ಜುನ್ ಹೇಳಿದೆ. ಬೃಂದಾಗೆ ಕಾಲ್ ಮಾಡ್ತಾರೆ. ಪಾಪ ಬೃಂದ ಅಲ್ಲಿ ಭಾರ್ಗವಿನ ಗೋಳಿಗೋಬೇಕು ಅಂತ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಈ ಕಡೆ ಅರ್ಜುನ್ ಬೃಂದ ಕಾಲ್ ಮಾಡ್ತಿದ್ರೆ ಈತ ಕಡೆ ಭಾರ್ಗವಿ ಮತ್ತೆ ಬೃಂದ ಮಾತನಾಡ್ತಿದ್ದಾರೆ. ಎಲ್ಲಿದ್ಯಾ ಭಾರ್ಗವಿ? ಕೋರ್ಟಲ್ಲಿದ್ಯೋ ಅಥವಾ ಮನೇಲಿದ್ಯೋ ಅಥವಾ ಬೀದಿಗೆ ಬಿದ್ದಿದ್ಯೋ? ಏನ್ ನಿಮ್ಮಪ್ಪ ಒಪ್ಕೊಂಡ್ರ ಅಥವಾ ನನ್ನನ್ ಬಿಟ್ಟು ಓಡಿಸ್ದಾಗೆ ನಿನ್ನನ್ನು ಕೂಡ ಮನೆ ಬಿಟ್ಟು ಓಡಿಸಿದ್ರ ಅಂತ ಬೃಂದ ಕೇಳ್ತಿದ್ದಾಗೆ, ನೀನು ಒಬ್ಬ ಮಗಳ, ನಿಜವಾಗ್ಲೂ ಅಪ್ಪನ ಮನ್ಸಿಗೆ ಅಷ್ಟೆಲ್ಲ ಹರ್ಟ್ ಮಾಡಿದ್ಯಲ್ಲ, ನಿನ್ಗೇನು ಕೂಡ ಅನ್ನಿಸ್ತಿಲ್ವಾ? ತೂ, ಎಂತ ಪಾಪಿನೇ ನೀನು, ನನ್ನನ್ನು ಕೂಡ ಮನೆ ಬಿಟ್ಟು ಆಚೆ ಕಳ್ಸೋ ಹಾಗೆ ಮಾಡ್ಬಿಟ್ಯಲ್ಲ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಹೌದಾ, ನೀನು ಕೂಡ ಮನೆ ಬಿಟ್ಟು ಬಂದ್ಯಾ, ಒಳ್ಳೆದೇ ಆಯ್ತು ಬಿಡು. ಹೌದು, ನಿನ್ ಗಂಡ ಕೈ ಹಿಡ್ದಿರೋ ಗಂಡ ನಿನ್ ಜೊತೆನೇ ಇದಾನು ಅಥವಾ ಕೈ ಕೊಟ್ಟು ಹೋಡ್ಗೆ ಇಡ್ಬಿಟ್ನೋ ಅಂತ ಹೇಳಿ ಬೃಂದ ಹೇಳಿದಾಗ ನನ್ನ ಗಂಡನ ಬಗ್ಗೆ ಆ ರೀತಿಯೆಲ್ಲ ಮಾತನಾಡಬೇಡ ನೀನು ಅಂತ ಹೇಳಿ ಹೇಳ್ತಾರೆ. ಹೌದಾ, ನಿನ್ನ ಗಂಡನ ಬಗ್ಗೆ ಇಷ್ಟೆಲ್ಲ ವಹಿಸ್ಕೊಂಡು ಮಾತಾಡ್ತಿದ್ಯಲ್ಲ, ಹೌದು ನಿನ್ನ ಗಂಡಂಗೆ ಅತ್ತಿಗೆ, ಅಣ್ಣ, ಅತ್ತೆ, ಮಾವ ಎಲ್ಲರೂ ಇರ್ತಾರಲ್ವ, ಅವ್ರ ಬಗ್ಗೆ ಏನಾದರೂ ಗೊತ್ತಾ, ಯಾರು ಅನ್ನೋದು ಗೊತ್ತಿದೆಯಾ ನಿನಗೆ ಅಂತ ಹೇಳಿ ಇಲ್ಲಿ ಬೃಂದ ಭಾರ್ಗವಿಯನ್ನ ಕೆಣಕ್ದಾಗ ನನ್ನ ಅತ್ತೆ ಮಾವನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ, ಅವ್ರ ಬಗ್ಗೆ ವಿಷಯ ನಿನ್ಗೆ ಹೇಳಬೇಕು ಅನ್ನೋದು ಕೂಡ ಏನಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಹೌದಾ, ನಿನಗೆ ಗೊತ್ತಿದೆಯೋ ಇಲ್ವೋ ಏನೋ, ಗೊತ್ತಿಲ್ಲದೆ ಈ ರೀತಿ ಮಾತಾಡ್ತಿದ್ಯಾ ಅನ್ಸುತ್ತೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ತದನಂತರ ನಿನ್ನತ್ರ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಆ ಕಡೆ ಅರ್ಜುನ್ ಕೂಡ ಕಾಲ್ ಮಾಡಿ ಮಾಡಿ ಸಾಕಾಗ್ತಾರೆ, ಬಟ್ ಬ್ಯುಸಿನೇ ಬರ್ತಿರುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಅರ್ಜುನ ಆಮೇಲೆ ಮಾಡೋಣ ಅಂತ ಅನ್ಕೊಂಡಿದ್ದೆ ಇಲ್ಲಿ ಭಾರ್ಗವಿ ಹತ್ರ ಬರ್ತಾರೆ. ಬರ್ತಿದ್ದಾಗೆ ಭಾರ್ಗವಿ ಅರ್ಜುನನ್ನ ಕೇಳೋದು ಒಂದೇ, ನಿಮ್ಮ ತಂದೆ ಹೆಸರೇನು ಅಂತ. ಇವ್ರಿಗೆ ಗೊತ್ತಾಗೋಯ್ತಾ ಸತ್ಯ ನನ್ನ ತಂದೆ ಯಾರು ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ಅರ್ಜುನ್ಗೆ ಭಯ ಶುರುವಾಗುತ್ತೆ. ಆಗ ಅಲ್ಲಿ ಭಾರ್ಗವಿ, ನಾನು ನಿಮ್ಮನ್ನ ಮದುವೆ ಆಗಿದ್ದೀನಿ ಅಂದಮೇಲೆ ನಿಮ್ಮ ಮನೆಯವ್ರು ಯಾರು ಅಂತ ತಿಳ್ಕೊಬೇಕಲ್ವಾ, ಖಂಡಿತ ನೀವು ಒಳ್ಳೆಯವರಾಗಿದ್ರ ಅಂದಮೇಲೆ ಅವರು ಕೂಡ ತುಂಬಾ ಒಳ್ಳೆಯವರಾಗಿರ್ತಾರೆ ಅಂತ ಹೇಳಿದಾಗ ಇಲ್ಲಿ ಅರ್ಜುನ್, ನಿಮ್ಗೆ ಅವ್ರೆಲ್ಲರೂ ಕೂಡ ಗೊತ್ತಿದ್ದಾರೆ, ಖಂಡಿತವಾಗ್ಲೂ ನೀವು ನನ್ಗೊಂದು ಮಾತು ಕೊಡ್ತೀರಾ, ಎಲ್ಲ ನೋಡಿದ್ಮೇಲೂ ನೀವು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಅಂತ ಕೇಳಿದಾಗ ಭಾರ್ಗವಿ ಮಾತು ಕೊಡ್ತಾಳೆ. ಎಂಥ ಸಮಯ ಬಂದರೂ ನಾನು ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ, ನೀವು ನಾನು ಇಬ್ರು ಕೂಡ ಎರಡು ದೇಹ ಒಂದೇ ಜೀವ ಅನ್ನೋ ರೀತಿ ತುಂಬಾ ಚೆನ್ನಾಗಿ ಬದುಕೋಣ ಅಂತ ಹೇಳಿ ಹೇಳಿದಾಗ ಅರ್ಜುನ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ. ನಡೀರಿ ಮನೆಗೆ ಕರ್ಕೊಂಡು ಹೋಗ್ತಿದ್ದೇನಲ್ವಾ, ಅಲ್ಲೇ ಯಾರು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಒಂದು ಆಟೋದಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಅತ್ತ ಕಡೆ ಬೃಂದ ಹೋಗಿದೆ ಚರಣ್ ಹತ್ರ, ಚರಣ ಅರ್ಜುನ್ ಎಲ್ಲಿ ಅಂತ ಗೊತ್ತಾ, ನೋಡಿದ್ಯಾ ಮಾವ ಕೇಳ್ತಾ ಇದ್ರು ಅಂದಾಗ ನನಗೇನೋ ಅವನ ಹತ್ರ ಅವನ ವಿಷಯನ ತಂದು ನನ್ನ ಹತ್ರ ಮಾತಾಡ್ಬೇಡ, ನೀನು ಸರಿ ಇಲ್ಲ ಅವನು ಸರಿ ಇಲ್ಲ ಅಂತ ಚರಣ್ ಹೇಳ್ತಾರೆ. ಏನಿದು ಚರಣ್, ಅವನು ನಿನ್ ತಮ್ಮ, ನೀನ್ ಚೆನ್ನಾಗಿದ್ದಿದ್ರೆ ಅವನು ಅವನ ಪ್ರೀತಿ ವಿಷಯನ ನಿನ್ನ ಹತ್ರ ಹೇಳ್ಕೋತಿದ್ದ ಅಂತೆಲ್ಲ ಹೇಳಿದಾಗ ಈ ಕಡೆ ಚರಣ್ ಕೆಂಡಾಮಂಡಲ ಆಗ್ಬಿಡ್ತಾರ. ಜೊತೆಗೆ ಹೌದು, ಅವನೇನಾದ್ರೂ ಪ್ರೀತಿ ಮಾಡಿರೋ ಹುಡುಗಿನ ಮನೆ ಕರ್ಕೊಂಡು ಬಂದ್ರೆ ಏನ್ ಮಾಡ್ತೀರಾ ಅಂತ ಕೇಳಿದಾಗ ಯಾವುದೇ ಕಾರಣಕ್ಕೂ ಅವರನ್ನ ನಾನು ಒಪ್ಕೊಳ್ಳೋದಿಲ್ಲ, ಈಗ ಆಲ್ರೆಡಿ ಅಪ್ಪ ಅಮ್ಮನ ಮನ್ಸಿಗೆ ಬೇಜಾರಾಗಿದೆ, ಅವರು ಅವ್ನ ಮದ್ವೆ ಬಗ್ಗೆ ತುಂಬಾನೇ ಕನ್ಸಿಟ್ಕೊಂಡಿದ್ದಾರೆ, ಅದನ್ನ ಮೋಸ ಮಾಡಿ ಅವ್ನು ಬಂದ್ರೆ ಅವನನ್ನ ಅವನ ಹೆಂಡ್ತಿನ ನಾನು ಒಪ್ಕೊಳ್ಳೋದು ಇಲ್ಲ, ಮನೆಗೂ ಸೇರಿಸೋದಿಲ್ಲ ಅಂತ ಹೇಳ್ತಾರೆ. ಇದೇ ನನಗೂ ಬೇಕಾಗಿರೋದು ಅಂತ ಬೃಂದ ತುಂಬಾನೇ ಖುಷಿ ಪಟ್ರೆ ಅತ್ತ ಕಡೆ ವಂದನ ಅಂತೂ ತುಂಬಾ ಯೋಚನೆ ಮಾಡ್ತಿದ್ದಾಳೆ. ಅರ್ಜುನ್ ಅವತ್ತು ಮದ್ವೆ ಆಗಿದ್ದೀನಿ, ನನ್ನ ಹೆಂಡತಿ ಅಂತ ಹೇಳ್ದ, ಏನಪ್ಪಾ ಇದು ಅಂತ ವಿಕ್ಕಿ ಬಂದ್ ಕೇಳಿದಾಗ ಅದನ್ನೇ ಹೇಳ್ತಾಳೆ ಅವಳು, ಇಷ್ಟು ದಿನ ನನ್ನ ಹೆಂಡತಿ ಆಗ್ತಾಳೆ ಅಂತಿದ್ದ, ಇವತ್ತು ಹೆಂಡತಿ ಅಂದ. ಒಂದು ಪಕ್ಷ ಮದುವೆ ಆಗಿ ಕರ್ಕೊಂಡ್ ಬಂದ್ರು ಖಂಡಿತ ಅವಳಂತೂ ಅವನ ಜೊತೆ ಇರೋದಿಲ್ಲ, ಯಾಕಂದ್ರೆ ಆ ಒಂದು ಸತ್ಯ ಭಾರ್ಗವಿ ಅರ್ಜುನನ್ನ ಬಿಟ್ಟು ಹೋಗುವಾಗೆ ಮಾಡುತ್ತೆ ಅಂತ ಹೇಳಿದಾಗ ವಿಕ್ಕಿ ಏನ್ ವಿಷಯ ಅಂದಾಗ ಜಿ.ಪಿ. ಪಾಟೀಲ್ ಅಪ್ಪ ಅಂತಕ್ಕಂಥದ್ದು ಅಂದಾಗ ಹೌದು ಹೌದು ಅಂತ ವಿಕ್ಕಿ ಹೇಳ್ತಾರೆ. ಅವಳ ಕತೆನೇ ಮುಗಿಸ್ಬಿಡ್ಲಾ ಅಂದಾಗ ಬೇಡ, ಅವಳು ಪ್ರತಿ ಕ್ಷಣ ನರಳಿ ನರಳಿ ಸಾಯ್ಬೇಕು, ಅವಳ ಜೀವನ ಸರ್ವನಾಶ ಆಗ್ಬೇಕು, ಅರ್ಜುನನ್ನ ಬಿಟ್ಟು ಹೋದ್ಮೇಲೆ ನಾನು ಅರ್ಜುನನ ಹೆಂಡತಿಯಾಗಿ ಆ ಮನೆಗೆ ಹೋಗ್ತೀನಿ ಅಂತ ವಂದನ ಹೇಳ್ತಾರೆ. ತದನಂತರ ಇತ್ತ ಕಡೆ ಆಟೋದಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಕೂತ್ಕೊಂಡಿರ್ತಾರೆ. ಅಲ್ಲಿ ಆಟೋ ಡ್ರೈವರ್ ಯಾರ್ದೋ ಕಾಲ್ ಬಂದು ಅಂತ ಹೋಗ್ತಾರೆ. ಆಗ ಅರ್ಜುನ್ ಭಾರ್ಗವಿ ಹತ್ರ ತಾನು ನೀವು ಕೆಲಸ ಮಾಡ್ತಿರೋ ಕಂಪ್ನಿಯಲ್ಲಿ ಅಸಿಸ್ಟೆಂಟ್ ಅಲ್ಲ, ನಾನೇ ಓನರ್, ಅವನು ನನ್ನ ಫ್ರೆಂಡ್ ಓನರ್ ಆಗಿರೋನು, ಆದರೆ ಅವನು ಓನರ್ ಅಲ್ಲ, ನನ್ನ ಫ್ರೆಂಡ್ ಅಂತ ಎಲ್ಲ ಸತ್ಯನೇ ಹೇಳ್ತಾರೆ. ಬಟ್ ಇಲ್ಲಿ ಭಾರ್ಗವಿ ಅದನ್ನು ನಂಬ್ತಿಲ್ಲ. ಕೆಲಸ ಹೋಗಿರ್ಬೋದು, ಅದಕ್ಕೋಸ್ಕರ ಈ ರೀತಿ ನಂಗೆ ಹರ್ಟ್ ಆಗಬಾರ್ದು ಅಂತ ಮಾತಾಡ್ತಿರ್ಬೋದು ಅಂತ ಅನ್ಕೊಂಡಿದ್ದೆ. ದುಡ್ಡು ಮುಖ್ಯ ಅಲ್ಲ, ನೀವು ಯಾವ ಕಂಪ್ನಿ ಓನರ್ ಆಗಲಿ ಇಲ್ಲದೆ ಇರಿ, ನನಗೇನೂ ಲೆಕ್ಕ ಇಲ್ಲ, ನಮ್ಮಿಬ್ಬರ ಪ್ರೀತಿ ಇಂಪಾರ್ಟೆಂಟ್, ನಾವು ಪ್ರೀತಿಯಿಂದ ಜೊತೆಲಿರೋಣ, ಕಷ್ಟಪಟ್ಟು ದುಡ್ದು ಜೀವನ ಮಾಡೋಣ ಅಂತ ಭಾರ್ಗವಿ ಹೇಳ್ತಾಳೆ. ಏನಪ್ಪ ಇದು, ಸತ್ಯ ಹೇಳ್ತಾ ಇದ್ರು ಈ ಭಾರ್ಗವಿ ಅವರು ನಂಬ್ತಿಲ್ವಲ್ಲ ಅಂತ ಹೇಳಿ ಅರ್ಜುನ್ಗೆ ಅನ್ಸುತ್ತೆ. ಅಷ್ಟರಲ್ಲಿ ಬೃಂದ ಕಾಲ್ ಬ್ಯಾಕ್ ಮಾಡ್ತಾರೆ. ಏನದಕ್ಕೆ ಅಷ್ಟು ದಿನ ಕಾಲ್ ಮಾಡ್ತಿದ್ದೆ, ನೀವು ರಿಸೀವೇ ಮಾಡಿಲ್ವಲ್ಲ ಅಂದಾಗ ತುಂಬ ಬ್ಯುಸಿ ಇದೆ, ಯಾರ್ದೋ ಜೊತೆ ಫೋನಲ್ಲಿ ಮಾತಾಡ್ತಿದ್ದೆ, ಇವಾಗ ನೋಡಿದೆ ಅಂತ ಬೃಂದ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಾನು ನನ್ನ ಹೆಂಡ್ತಿನ ಮನೆ ಕರ್ಕೊಂಡು ಬರ್ತಿದ್ದೀನಿ, ಅವ್ರ ಮನೇಲಿ ದೊಡ್ಡ ವಿಷಯನೇ ನಡೆದು ಹೋಯ್ತು, ಅವರನ್ನ ಮನೆ ಬಿಟ್ಟು ಆಚೆ ಹಾಕ್ಬಿಟ್ರು, ಅದೇ ಕಾರಣಕ್ಕೆ ನಾನು ಮನೆ ಕರ್ಕೊಂಡು ಬರ್ತಿದ್ದೀನಿ, ನೀವು ನನಗೆ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂತ ಅರ್ಜುನ್ ಕೇಳಿದಾಗ ಖಂಡಿತ ಅರ್ಜುನ್, ಖಂಡಿತ ಮಾಡೇ ಮಾಡ್ತೀನಿ ಅಂತ ಬೃಂದ ಹೇಳ್ತಾರೆ. ಇಲ್ಲಿ ಅವರು ಖಂಡಿತ ಹೆಲ್ಪ್ ಮಾಡ್ತಾರಾ ಅಂತ ಭಾರ್ಗವಿ ಕೇಳಿದಕ್ಕೆ ಖಂಡಿತ ಮಾಡ್ತಾರೆ, ನಮ್ಮಿಬ್ರು ಪ್ರೀತಿಗೆ ಅವರು ಇಷ್ಟು ದಿನ ಸಪೋರ್ಟ್ ಮಾಡಿದ್ದು ಅಂತ ಅರ್ಜುನ್ ಹೇಳಿದಾಗ ಇಲ್ಲಿ ನನ್ನ ಅಕ್ಕನಂತವ್ರು ಇಲ್ಲ ಅಂದರೆ ಸಾಕು ಅಂತ ಹೇಳಿ ಭಾರ್ಗವಿ ಅನ್ಕೋತಾಳೆ. ಪಾಪ ಅದು ಅವ್ರ ಅಕ್ಕನೇ ಆಗಿದ್ದಾರೆ. ಕೊನೆಗೂ ಇಲ್ಲಿ ಅರ್ಜುನ್ ಭಾರ್ಗವಿನ ಜಿ.ಪಿ. ಪಾಟೀಲ್ ಮನೆ ಕರ್ಕೊಂಡು ಬರ್ತಾರೆ. ಇದು ಜಿ.ಪಿ. ಪಾಟೀಲ್ ಮನೆ ಅರ್ಜುನ್ ಅಂತಂದ್ರೆ ಬನ್ನಿ ಮೇಡಮ್ ಅಂತ ಕರ್ಕೊಂಡು ಬರ್ತಾರೆ. ಇಡೀ ಫ್ಯಾಮಿಲಿ ಎದುರುಗಡೆ ಬಂದಿದೆ. ಇಲ್ಲಿ ಭಾರ್ಗವಿ ತನ್ನ ಹೆಂಡತಿ ಅಂತ ಹೇಳ್ತಿದ್ರೆ ಇಡೀ ಮನೆ ಶಾಕ್ ಆಗ್ತದೆ, ನಿಶ್ಶಬ್ದವಾಗಿದೆ. ಈ ಕಡೆ ಬೃಂದ ಅಂತೂ ಒಳ್ಳೆ ಮಜಾ ಅಂತ ನೋಡ್ತಿದ್ರೆ ಈ ಕಡೆ ಭಾರ್ಗವಿ ದೊಡ್ಡ ಶಾಕ್ಗೆ ಒಳಗಾಗಿದ್ದಾಳೆ. ಇದೆಲ್ಲದರ ನಡುವೆ ಆತ ಕಡೆ ಜೆ.ಪಿ. ಪಾಟೀಲ್ ಭಾರ್ಗವಿಯನ್ನ ಮನೆಗೆ ಸೇರಿಸೋದಕ್ಕಂತೂ ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ಬಟ್ ಶಕು ಇದಾರಲ್ವಾ, ಅವ್ರದೇ ಮನೆ ಆಗಿರೋದ್ರಿಂದ ಭಾರ್ಗವಿ ಮನೆಗೆ ಎಂಟ್ರಿ ಕೊಡ್ಬೇಕಾಗತ್ತೆ. ಹಾಗಿದ್ರೆ ಹೇಗಿರುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.